ಹಿಡಿದು ನಮ್ಮ ಹ್ಯಾಂಡ್ಸಪ್ ಅವನಿ ಶ್ರೀಮನ್ ನಾರಾಯಣ ತನಕ ಸರ್ ಏನು ಹೇಳ್ತೀರಿ?
ಆ, ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು Chethan Naik. First of all Mahesh ಅಣ್ಣ ಅವ್ರಿಗೆ ತುಂಬ thanks. ಒಂದು ಏಯ್ಟ್ ಇಯರ್ಸಿಂದನೂ ಮಹೇಶ್ ಅಣ್ಣ ಗೊತ್ತು, ತುಂಬ ಸಪೋರ್ಟ್ ಮಾಡ್ತಾರೆ ಹೊಸ ಆರ್ಟಿಸ್ಟ್ಗಳಿಗೆ. ಈ ಫಿಲ್ಮಲ್ಲಿ ನಾನು ಎರಡು ಮೂರು ಸಾಂಗ್ ಹಾಡಿದ್ದೀನಿ, ಮೂರನೇದ ಓಕೆ, ಎರಡು ಸಾಂಗ್ ಹಾಡಿದ್ದೀನಿ. ನಿಮ್ಗೆಲ್ಲರಿಗೂ ಒಂದು ಸಾಂಗ್ ಆಲ್ರೆಡಿ ಕೇಳಿದ್ದೀರಾ, ಇನ್ನೊಂದು ಸಾಂಗ್ ಯೆಟ್ ಟು ರಿಲೀಸ್. ತುಂಬ ಖುಷಿ ಆಗ್ತದೆ. Thank you so much music director Rio Antony ಅವರು ಚೆನ್ನಾಗಿ ಮಾಡಿದ್ದಾರೆ. ಆ,
ಪ್ಲೀಸ್.
ಹ್ಮ್.
ಬೇರೆ ಕಡೆ ಎಲ್ಲ ದುಡ್ಡು ಕೊಟ್ಟು ಕರೆಸ್ಬೇಕು, ಇಲ್ಲಿ ಮಾತ್ರ ಫ್ರೀಯಾಗಿ ಹಾಡ್ಸೋಕ್ಕಾಗೋದು. ಪ್ಲೀಸ್ ಹಾಡಿ. ಅದಿತಿ ಇದ್ದೀರಲ್ಲ, please on stage. Shruti set ಮಾಡ್ತಿದ್ದಾರಾ?
ಹ್ಮ್. ಹಾಗೆ ಹೋಯ್ತು ಮೂವತ್ತು, ಆಸೆ ಬಿಟ್ಟ ಬೆಸತ್ತು, ಆಕೆ ಬಂದ್ಲು ಇವತ್ತು, ಏನಿ ವಿಸ್ಮಯ. ಅಂದ ಬಾಯಿ ಸುಮ್ನಾಯ್ತು, ಅಂದಗಾತಿ ಸಿಕ್ಕಾಯ್ತು, ಆದ್ರೂ ಹೆಂಗ ಹಿಂಗಾಯ್ತು ಅನ್ನೋ ಸಂಶಯ. ಕನಸೊಂದು ಕಣ್ಣು ದಾಟೈತೆ ಓ ರಂಗ ಮಾವ, ವಿಲ ವಿಲವು ನನ್ನ ಈ ಜೀವ. ನಂಬದ ನುಂಗದ ಮಾತು ಒಂದೈತೆ, ಚುಕ್ಕಿಗೆ ಹಕ್ಕಿಯು ಒಂದೈತೆ. ನಂಗೆ ಒಂದು ಸಣ್ಣ ಡೌಟು ಬೆಳ್ದೊಳ್ಳೆ ನೋಟೆ ಲೀ ಅಂದ ಉಂಡು, ಊರಿಗೂರ ಉರ್ಕೋತದ ಇನ್ನು ಮುಂದೆ ನಿಮ್ಮ ಜೋಡಿ ಕಂಡು. Thank you, thank you.
So.